ಯಾವ ವ್ಯಕ್ತಿ ಸಿದ್ದರಾಮಯ್ಯನವರಿಗೆ ಮೂರು ಎಕರೆ, ಸಿದ್ದರಾಮಯ್ಯನವರ ಪತ್ನಿ ಶ್ರೀಮತಿ ಪಾರ್ವತಿ ಅವರಿಗೆ ಮೂರು ಎಕರೆ ಹದಿನಾರು ಗುಂಟೆ ಜಮೀನನ್ನ ದಾನಪತ್ರ ಮಾಡ್ತಾರೆ, ಶ್ರೀಮತಿ ಪಾರ್ವತಿಯವರ ತಮ್ಮ ಅಥವಾ ಅಣ್ಣ ಸೋದರ, ಆತ ಸಿದ್ದರಾಮಯ್ಯನವರ ಬೇನಾಮಿನೇ ಅನ್ನೋದನ್ನ ಮಾತನಾಡ್ತಾ ಇದ್ದಾರೆ. ಯಾಕಂದ್ರೆ ಬೇನಾಮಿ ಅಲ್ಲದೆ ಇದ್ರೆ ತುಂಬಾ ಚೆನ್ನಾಗಿರುವಂತಹ ರಾಜ್ಯದ ಮುಖ್ಯಮಂತ್ರಿ ಆಗಿದ್ದಂತಹ ಕುಟುಂಬಕ್ಕೆ ಏನು ಅಂತಹ ದೊಡ್ಡ ಕುಟುಂಬವಲ್ಲದ ಅಥವಾ ದೊಡ್ಡ ಆಸ್ತಿ ಇಲ್ಲದಂತಹ ಸಿದ್ದರಾಮಯ್ಯನವರ ಭಾವಮೈದ ತನ್ನ ಅಕ್ಕನಿಗೆ ಮೂರು ಎಕರೆ ಹದಿನಾರು ಗುಂಟೆ ಜಮೀನನ್ನ ದಾನಪತ್ರ ಮಾಡುವಂತಹ ಸಾಧ್ಯತೆಗಳು ಇರುತ್ತಾ? ಇರೋದಿಲ್ಲ. ಹಾಗಾಗಿ ಬೇನಾಮಿ ಜಮೀನು ಅದು ಹಿಂದೆ ತುಂಬಾ ಕ್ಲಿಷ್ಟವಾಗಿದೆ ಅಥವಾ ತುಂಬಾ ಸರಳವಾಗೂ ಇದೆ. ಆ ವಿಚಾರವಾಗಿ ನಾನು ಜಾಸ್ತಿ ಈ ಪತ್ರಿಕಾಗೋಷ್ಠಿಯಲ್ಲಿ ಮಾತನಾಡೋದಕ್ಕೆ ಹೋಗೋದಿಲ್ಲ. ಯಾಕಂದ್ರೆ ಡಿನೋಟಿಫೈ ಆಗಿದ್ದಂತಹ ಲ್ಯಾಂಡ್ ಅದು ಮೊದಲೇ ಮೂಡ ತಗೊಳ್ತೀವಿ ಅಂತೇಳಿ ಡಿನೋಟಿಫೈ ಮಾಡಿ ಡಿನೋಟಿಫೈ ಆಗಿದ್ದನ್ನ ಇವ್ರು ತಗೊಂಡು ಅದನ್ನ ಮತ್ತೆ ಬಿಡಿಎಗೆ ಹೋಗುವ ಹಾಗೆ ಮಾಡಿ same D K Shivakumar denotification ಹಗರಣದಲ್ಲಿ ಡಿ ಕೆ ಶಿವಕುಮಾರ್ ಮತ್ತೆ ಸೋಮಣ್ಣ ಸೇರಿದಂತೆ ಯಡಿಯೂರಪ್ಪ ಇವರೆಲ್ಲ ಏನೆಲ್ಲ ಹಗರಣಗಳನ್ನ ಮಾಡಿದ್ರು ಅದೇ ರೀತಿಯ ಹಗರಣ ಮೂಡಾದಲ್ಲೂ ಡಿನೋಟಿಫಿಕೇಶನ್ ಹಗರಣ ಆಗಿರುವಂತದ್ದು.
ಶೇಕಡ ಐವತ್ತರವರೆಗೆ ಡಿಸ್ಕೌಂಟ್ ಸೇಲ್, ನೇಕಾರರ ದರದಲ್ಲಿ ಮಾರಾಟ. ಭೇಟಿ ನೀಡಿ ಗೀತಾಂಜಲಿ, ಕೊಪ್ಪಿಕರ್ ರೋಡ್, ಹುಬ್ಬಳ್ಳಿ.
ಮೂಡ ಅಕ್ವೈರ್ ಮಾಡ್ಕೊಳ್ತೀವಿ ಅಂತ ಇದ್ದ ಜಮೀನು ಡಿನೋಟಿಫೈ ಆಗುತ್ತೆ, ಅದನ್ನ ಸಿದ್ದರಾಮಯ್ಯನವರ ಭಾವಮೈದನ್ನ ತೆಗೆದುಕೊಳ್ತಾನೆ. ಅದಾದ ಎರಡು ಮೂರು ವರ್ಷಕ್ಕೆ ಅಕ್ಕನಿಗೆ ಟ್ರಾನ್ಸ್ಫರ್ ಮಾಡ್ತಾನೆ ದಾನಪತ್ರದ ಮೂಲಕ. ಅದನ್ನ ಮೂಡ ಅಕ್ವೈರ್ ಮಾಡ್ಕೊಳ್ಳುತ್ತೆ. ಅಕ್ವೈರ್ ಮಾಡ್ಕೊಂಡು ಅದಕ್ಕೆ ಫಿಫ್ಟಿ ಫಿಫ್ಟಿ ಕಾನೂನಿನ ಪ್ರಕಾರ, ಕಾಯ್ದೆಗಳ ಪ್ರಕಾರ ಏನಿದೆ ಅಂದ್ರೆ ಯಾವ ಜಮೀನನ್ನ ಅಕ್ವೈರ್ ಮಾಡ್ಕೊಳ್ಳಾಗುತ್ತೋ ಆ ಜಮೀನು ಡೆವಲಪ್ ಮಾಡಿದ ಮೇಲೆ, ಲೇಔಟ್ ಆದ್ಮೇಲೆ ಅದರಲ್ಲಿ ಐವತ್ತು ಪರ್ಸೆಂಟ್ ಸೈಟ್ಗಳನ್ನ ಆ ಭೂಮಾಲೀಕರಿಗೆ ಕೊಡಬೇಕು ಅನ್ನುವಂತ ಅದೇ ಲೇಔಟ್ ಅಲ್ಲಿ ಅಥವಾ ತದನಂತರ ಡೆವಲಪ್ ಆದಂತಹ ಲೇಔಟ್ ಅಲ್ಲಿ. ಆದರೆ ಮೈಸೂರಿನಲ್ಲಿ ಇವತ್ತು ವಿಜಯನಗರ ಬಡಾವಣೆ ಅನ್ನುವಂತಹದ್ದು ನಾಲ್ಕು ಹಂತಗಳಲ್ಲಿದೆ. First stage, second stage, third stage, fourth stage ಅಂತ ಬಹಳ ಪ್ರತಿಷ್ಠಿತವಾದಂತಹ ತುಂಬಾ ಬೆಲೆ ಬಾಳುವಂತಹ ಸೈಟುಗಳಿರುವಂತಹ ಲೇಔಟ್ ಅದು. ಆ ಲೇಔಟ್ ಅಲ್ಲಿ ಕಾನೂನು ಬಾಹಿರವಾಗಿ, ನಿಯಮ ಬಾಹಿರವಾಗಿ ವಿರೋಧ ಪಕ್ಷದ ನಾಯಕನ ಹೆಂಡತಿಗೆ ಹದಿನಾಲ್ಕು ಸೈಟುಗಳನ್ನ ಮೂಡ ಕೊಡುತ್ತೆ. ಇದು ಸಂಪೂರ್ಣವಾಗಿ ಕಾನೂನು ಬಾಹಿರ ಅಕ್ರಮ. ವಿರೋಧ ಪಕ್ಷದ ನಾಯಕರಾಗಿದ್ದಂತವರು ತನ್ನ ಕುಟುಂಬಕ್ಕೆ ಈ ತರಹ ಒಂದು ಸೈಟುಗಳು ಬಂದಾಗ ಅದನ್ನ ತೋರಿಸಿ ಇದು ತಪ್ಪು, ಇದು ಕಾನೂನು ಬಾಹಿರ, ನಾನು ಇಂತಹ ಕೃತ್ಯದಲ್ಲಿ ನಾನಾಗ್ಲಿ ನನ್ನ ಕುಟುಂಬವಾಗ್ಲಿ ಪಾಲುದಾರ ಆಗೋದಿಲ್ಲ ಅಂತ ಹೇಳಬೇಕಾಗಿತ್ತು. ಸಿದ್ದರಾಮಯ್ಯನವರಿಂದ ಅಂತಹ ಯಾವ ದೊಡ್ಡ ಮಾತು ಬಂದಿಲ್ಲ. ಅದನ್ನೇ ಇವರಿಗೆ ಕೊಟ್ಟಿದ್ದನ್ನೇ ಇಟ್ಟುಕೊಂಡು ಮೂಡಾದವರು, ಮೂಡ ಅಂತೂ ಬಹಳ ಬಿಡಿಎ ಬಿಟ್ರೆ ಅತ್ಯಂತ ಕಡು ಭ್ರಷ್ಟ ಅರ್ಬನ್ ಡೆವಲಪ್ಮೆಂಟ್ ಅಥಾರಿಟಿ ಅಂದ್ರೆ ಮೂಡ, ಅದು ಮೈಸೂರಿನ ಮೂಡ. ಇವತ್ತಿನಿಂದ ಅಲ್ಲ, ಹದಿನೈದು ಇಪ್ಪತ್ತು ವರ್ಷಗಳಿಂದನೂ ಅದರ ಮೂಡ ಬಗ್ಗೆ ವಿಶೇಷವಾಗಿ ಗೋ ಮಧುಸೂದನ್ ಅಂತ ಅನ್ಸುತ್ತೆ, ಒಬ್ಬ ಎಂ ಎಲ್ ಸಿ ಮೈಸೂರಿನವರು, ಅವರು ಹೋರಾಟ ಮಾಡ್ತಾ ಬರ್ತಾ ಇದ್ದಾರೆ ಮೂಡಾದ ಅಕ್ರಮಗಳ ಬಗ್ಗೆ. ಯಾಕಂದ್ರೆ ಅವ್ರದೇ ಪಕ್ಷದಲ್ಲಿರುವಂತಹ ರಾಮದಾಸು ಸೇರಿದಂತೆ ಹಲವಾರು ಜನ ರಿಯಲ್ ಎಸ್ಟೇಟ್ ಕುಳಗಳು, ಈ ಯಾರು ಸಾಲಿಗ್ರಾಮ ಎಂ ಎಲ್ ಎ ಇತ್ತೀಚೆಗೆ ಅವರು ಸೋತೋದ್ರು ಜೆಡಿಎಸ್ ಇಂದ ಕೆ ಆರ್ ನಗರದ್ದು. ಸಿದ್ದರಾಮಯ್ಯನವರು ಪಾಲ್ಗೊಂಡಿದ್ದಾರೆ ಅನ್ನುವಂತ ಕಾರಣಕ್ಕಾಗಿ ಸುಮಾರು ಐದು ಸಾವಿರ ಕೋಟಿಗಳಷ್ಟು ದೊಡ್ಡ ಹಗರಣ ಅಲ್ಲಿ ಅಪಾತ್ರರಿಗೆ, ಕಾನೂನು ಬಾಹಿರವಾಗಿ ಅರ್ಹರಲ್ಲದ ಕಾನೂನು ಬಾಹಿರವಾಗಿ ಅರ್ಹರಲ್ಲದ ವ್ಯಕ್ತಿಗಳಿಗೆ ಅಲ್ಲಿ ಸೈಟ್ಗಳನ್ನ ಕೊಡಲಾಗಿದೆ. ನಿನ್ನೆ ಮುಖ್ಯಮಂತ್ರಿಗಳ ಮೊನ್ನೆ ಮುಖ್ಯಮಂತ್ರಿಗಳ ಕಾನೂನು ಸಲಹೆಗಾರರು ಪೊನ್ನಣ್ಣ ಅವರ ತಂದೆ ಎ ಕೆ ಸುಬ್ಬಯ್ಯ ಕೊಟ್ಟಿದೆ, ಸತ್ತಿರೋರ ಹೆಸರಿಗೆ ಕೊಟ್ಟಿದೆ.